ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಟಿ sonal ಹಾಗೂ ನಿರ್ದೇಶಕ tarun sudeer ಮದುವೆಯಾಗಿ ಇನ್ನೂ ಹದಿನೈದು ದಿನ ಕಳೆದಿಲ್ಲ. ಈಗ ತಾನೇ ಹೊಸ ಬದುಕಿಗೆ ಕಾಲಿಟ್ಟಿದ್ದಾರೆ. ಮೊದಲು ಹಿಂದೂ ಸಂಪ್ರದಾಯದಂತೆ ಎರಡೂ ಜೋಡಿಗಳು ಮದುವೆಯಾಗಿದ್ದು, ಎರಡು ಕುಟುಂಬಸ್ಥರು ಮುಂದೆ ನಿಂತು ಮದುವೆ ಮಾಡಿಸಿದ್ರು. ಕ್ರಿಶ್ಚಿಯನ್ ಸಂಪ್ರದಾಯದಂತೆಯೂ ಮದುವೆಯಾಗಿದ್ದಾರೆ. ಯಾಕಂದ್ರೆ sonal ಕ್ರಿಶ್ಚಿಯನ್ ಆಗಿರೋದ್ರಿಂದ ಅವರ ಸಂಪ್ರದಾಯದಂತೆಯೂ ಮಂಗಳೂರಲ್ಲಿ ಮದುವೆಯಾಗಿದ್ದಾಗಿದೆ. ಈಗ ತಾನೇ ಬದುಕಿನ ಸೆಕೆಂಡ್ ಇನ್ನಿಂಗ್ಸ್ ಶುರು ಮಾಡಿದ್ದಾರೆ. ಇಷ್ಟು ದಿನ ಒಂಟಿಯಾಗಿದ್ದವರು ಈಗ ಜಂಟಿಯಾಗಿದ್ದಾರೆ. sonal ನಟನೆಯ ಎರಡ್ ಮೂರು ಸಿನಿಮಾ ತೆರೆಗೆ ಬರೋದ್ರಲ್ಲಿದೆ. ತರುಣ್ ಒಂದೆರಡು ಸಿನಿಮಾ ಕಥೆ ರೆಡಿ ಮಾಡ್ತಿದ್ದಾರೆ. ಸದ್ಯಕ್ಕಂತೂ ಈಗ ಸಿನಿಮಾ ಇಂಡಸ್ಟ್ರಿ ಪಾಲಿಗೆ ತರುಣ್ ಸ್ಟಾರ್ ಡೈರೆಕ್ಟರ್. ಹೀಗಾಗಿ ಇಬ್ಬರು ಕೂಡ ತಮ್ಮ ತಮ್ಮದೇ ಆದ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ. ಇಷ್ಟೆಲ್ಲ ಆದ್ರೂ ಮದುವೆ ಸಂಭ್ರಮವನ್ನ ಒಂದು ಕ್ಷಣವೂ ಮಿಸ್ ಮಾಡ್ಕೊಳ್ತಿಲ್ಲ. ಇದರ ಮಧ್ಯೆ ಈಗ ಹೊಸ ಸುದ್ದಿಯೊಂದು ಹರಿದಾಡೋದಕ್ಕೆ ಶುರುವಾಗಿದೆ. ಮದುವೆಯಾದ ಕೇವಲ ಹದಿನೈದೇ ದಿನಕ್ಕೆ ಇಂತಹದೊಂದು ಕಮೆಂಟ್ ಹರಿದಾಡ್ತಿರೋದು ಎಲ್ಲರ ಆಕ್ರೋಶಕ್ಕೆ ಕಾರಣವಾಗಿದೆ. ನಟಿ sonal ಪ್ರೆಗ್ನೆಂಟ್ ಆಗಿದ್ದಾರೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಮಾಡ್ತಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ನೀವು ಅನ್ಕೋಬಹುದು ಇಂಥದ್ದನ್ನೆಲ್ಲ ನೀವ್ಯಾಕೆ ಸುದ್ದಿ ಮಾಡ್ತಿದ್ದೀರಾ ಅಂತ, ನಿಮಗ್ ಮಾಡೋಕೆ ಕೆಲಸ ಇಲ್ವಾ, ಇದು ಒಂದು ಸುದ್ದಿನ ಅಂತ ಬಹಳಷ್ಟು ಮಂದಿ ಆಡ್ಕೊಳ್ಳೋರಿದ್ದಾರೆ. ನಿಜಕ್ಕೂ ಇದು ಗಂಭೀರವಾದ ಸುದ್ದಿಯೇ. ಆ ಸಿನಿಮಾ ಹಿಟ್ಟಾಯ್ತು, ಈ ಹೀರೋ ಜೈಲು ಸೇರಿದ ಅಂತ ಸುದ್ದಿ ಮಾಡೋದಕ್ಕೆ ಹಲವಾರು ನ್ಯೂಸ್ ಚಾನೆಲ್ ಇದೆ. ಆದ್ರೆ ಒಂದು ಹೆಣ್ಮಗಳ ಬಗ್ಗೆ ಇಷ್ಟೊಂದು ಕೆಟ್ಟದಾಗಿ ಕೊಳಕು ಮನಸ್ಥಿತಿಯಲ್ಲಿ ಕಮೆಂಟ್ ಮಾಡ್ತಾರಲ್ಲ, ಇಂಥವರ ಬಗ್ಗೆ ನಿಜಕ್ಕೂ ಹೇಳಲೇಬೇಕು. ಸಮಾಜದ ಮುಂದೆ ಇಂಥವರ ಬಣ್ಣ ಬಯಲು ಮಾಡ್ಲೇಬೇಕು. ಆದ್ರೆ ಒಂದು ಹೆಣ್ಮಗಳ ಬಗ್ಗೆ ಇಷ್ಟೊಂದು ಕೆಟ್ಟದಾಗಿ ಕೊಳಕು ಮನಸ್ಥಿತಿಯಲ್ಲಿ ಕಮೆಂಟ್ ಮಾಡ್ತಾರಲ್ಲ, ಇಂಥವರ ಬಗ್ಗೆ ನಿಜಕ್ಕೂ ಹೇಳಲೇಬೇಕು. ಸಮಾಜದ ಮುಂದೆ ಇಂಥವರ ಬಣ್ಣ ಬಯಲು ಮಾಡ್ಲೇಬೇಕು. ಆತ್ಮೀಯರೇ, ಒಮ್ಮೊಮ್ಮೆ ಕೆಲವೊಬ್ರು ಆಡೋ ಮಾತುಗಳು, ಅವರು ಮಾಡೋ ಕಮೆಂಟ್ಗಳನ್ನ ನೋಡಿದ್ರೆ ಭೂಮಿ ಮೇಲೆ ಎಂಥೆಂಥ ಜನ ಇದ್ದಾರೆ ಅನ್ಸ್ಬಿಡುತ್ತೆ. ಕಂಡೋರ ಮನೆಯ ಹೆಣ್ಮಕ್ಳು ಅಂದ್ರೆ ಇವರಿಗೆ ಹೇಳೋರಿಲ್ಲ ಕೇಳೋರಿಲ್ಲ ಅನ್ಸ್ಬಿಡುತ್ತೆ. ಇದೇ ಮಾತನ್ನ ಇವರ ಅಕ್ಕನಿಗೂ ಇವರ ತಂಗಿಗೂ ಯಾರಾದ್ರೂ ಹೇಳಿದ್ರೆ ಹೇಗಿರ್ತಿತ್ತು ಹೇಳಿ? ದರ್ಶನ್ ವಿಷಯದಲ್ಲಿ ಕೆಲವೊಂದಿಷ್ಟು ಮಂದಿ ದರ್ಶನ್ರನ್ನ ಸಮರ್ಥನೆ ಮಾಡ್ಕೊಳ್ತಿದ್ದಾರೆ ಅಂದ್ರೆ ಇದೇ ಕಾರಣಕ್ಕೆ. ಹೆಣ್ಣು ಅಂದ ಮಾತ್ರಕ್ಕೆ ಬಾಯಿಗೆ ಬಂದಂತೆ ಕಮೆಂಟ್ ಮಾಡೋದಲ್ಲ. ನಾವೆಲ್ಲೋ ಇದೀವಿ, ಅವರೆಲ್ಲೋ ಇದ್ದಾರೆ, ಯಾರಿಗ್ಯಾರು ಗೊತ್ತಾಗಲ್ಲ ಅಂತ ಅಸಹ್ಯವಾಗಿ ಮೆಸೇಜ್ ಮಾಡೋದಲ್ಲ. ಆತ್ಮೀಯರೇ, sonal ವಿಷಯದಲ್ಲಿ ಏನಾಗಿದೆ ಅನ್ನೋದನ್ನ ಮೊದಲು ಹೇಳ್ಬಿಡ್ತೀವಿ. ಸೆಪ್ಟೆಂಬರ್ ಒಂದರಂದು ನಟಿ sonal ಮತ್ತು ತರುಣ್ ಎರಡನೇ ಬಾರಿ ಮದುವೆಯಾಗಿದ್ದಾರೆ. ಇದಾಗಿ ಒಂದು ದಿನವೂ ಆಗಿಲ್ಲ, ಅಷ್ಟರಾಗಲಲ್ಲೇ sonal ಪ್ರೆಗ್ನೆಂಟ್ ಅಂತ ಬಾಯಿಗೆ ಬಂದಂತೆ ಕಮೆಂಟ್ ಮಾಡಿದ್ರೆ ಏನ್ ಹೇಳೋದು ಹೇಳಿ? ಇನ್ಸ್ಟಾಗ್ರಾಮ್ನಲ್ಲಿ sonal ಫೋಟೋವೊಂದನ್ನ ಹಾಕಿದ್ದಾರೆ. ಕಪ್ಪು ಸೀರೆ ಉಟ್ಕೊಂಡಿರೋ ಸೀರೆಯಲ್ಲಿ ದಂತದ ಗೊಂಬೆಯಂತೆ ಕಾಣ್ತಿದ್ದಾರೆ. ನಿಜಕ್ಕೂ ಹೆಣ್ಮಕ್ಳಾದವರು ಹೇಗಿರ್ಬೇಕು ಅನ್ನೋದನ್ನ ಈ ಫೋಟೋ ನೋಡಿ ಕಲಿಬಹುದು. ಕ್ರಿಶ್ಚಿಯನ್ ಸಂಪ್ರದಾಯದ ಹೆಣ್ಮಗಳೇ ಆದ್ರೂ ಆಚಾರ ವಿಚಾರದಲ್ಲಿ ಎಲ್ಲರನ್ನ ಮೀರಿಸುವಂತಿದ್ದಾರೆ. ಇದೇ ಹೆಮ್ಮೆಯ ವಿಷಯ. ಆದ್ರೆ ಇಲ್ಲೊಂದಿಷ್ಟು ಮಂದಿ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡ್ತಿದ್ದಾರೆ.
ಏನ್ ಮೇಡಮ್, ನಿಮ್ಮನ್ನ ನೋಡಿದ್ರೆ ಪ್ರೆಗ್ನೆಂಟ್ ನೋಡಿದಂತೆ ಆಗ್ತಾ ಇದೆ, ತರುಣ್ ತುಂಬಾ ಫಾಸ್ಟ್ ಬಿಡಿ ಅಂತ ಕಮೆಂಟ್ ಮಾಡಿದ್ದಾರೆ. ಈ ಕಮೆಂಟ್ ನೋಡಿದ್ರೆ ನಮಗೆ ಅಷ್ಟೊಂದು ಸಿಟ್ಟು ಬರುತ್ತೆ. ಅಂತಹದ್ರಲ್ಲಿ ತರುಣ್ ಮತ್ತು sonal ನೋಡಿದ್ರೆ ಎಷ್ಟು ಸಿಟ್ಟು ಬರುತ್ತೆ ಹೇಳಿ. ಆತ್ಮೀಯರೇ, ಇಂಥ ಸಾಕಷ್ಟು ಕಮೆಂಟ್ ಬರ್ತಾ ಇದೆ. ಕೆಟ್ಟದನ್ನ ಹೇಳೋರ ಜೊತೆ ಒಳ್ಳೇದನ್ನು ಹೇಳೋರು ಇದ್ದೇ ಇರ್ತಾರೆ. ಕೆಲವೊಬ್ರು ಬಾಯಿಗೆ ಬಂದಂತೆ ಕಮೆಂಟ್ ಮಾಡಿದ್ರೆ ಇನ್ನು ಕೆಲವರು ಸೋನಲ್ರ ಗುಣಗಾನ ಮಾಡ್ತಿದ್ದಾರೆ. sonal ಬಗ್ಗೆ ಕಮೆಂಟ್ ಮಾಡ್ತಿದಾರಲ್ಲ, ಈ ರೀತಿ ಆಗೋದೇ ಇಲ್ಲ ಅಂತ ನಾವು ಹೇಳ್ತಿಲ್ಲ. ಕನ್ನಡ ಇಂಡಸ್ಟ್ರಿಯಲ್ಲಿ ಇದೆಲ್ಲ ಇಲ್ಲ ಅಂತ ಹೆಮ್ಮೆಯಿಂದಲೇ ಹೇಳ್ಕೋಬಹುದು. ಆದ್ರೆ ಬಾಲಿವುಡ್ನಲ್ಲಿ ಈ ರೀತಿಯಾದ ಅದೆಷ್ಟೋ ಉದಾಹರಣೆ ಇದೆ. ನಟಿ ಆಲಿಯಾ ಭಟ್ ಕತೆ ಆಗಿದ್ದೇ ಹೀಗೆ. ಮದುವೆಯಾದ ಒಂದೇ ವಾರಕ್ಕೆ ಗರ್ಭಿಣಿ ಅನ್ನೋ ಸತ್ಯ ಹೊರಬಿದ್ದಿತ್ತು. ಮದುವೆಯಾಗಿ ಆರೇಳು ತಿಂಗಳು ಆಗೋದ್ರೊಳಗೆ ಮಗಳು ಹುಟ್ಟಿದ್ಲು. ಅಲಿಯಾ ಹಾಗೂ ರಣಬೀರ್ ಕಪೂರ್ ಮದುವೆಯಾಗಿದ್ದು ಏಪ್ರಿಲ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ, ಮಗಳು ಹುಟ್ಟಿದ್ದು ನವೆಂಬರ್ ಆರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ. ಅಲ್ಲಿಗೆ ಅಸಲಿ ಕಥೆ ಏನು ಅನ್ನೋದು ಎಲ್ರಿಗೂ ಗೊತ್ತಾಗಿತ್ತು. ಅವರಷ್ಟೇ ಅಲ್ಲ, ಸೋನಾಕ್ಷಿ ಸಿನ್ಹಾ ವಿಷಯದಲ್ಲೂ ಇದೇ ಆಗಿದ್ದು ಅನ್ನೋ ಗುಲ್ಲೆದ್ದಿತ್ತು. ಬಾಲಿವುಡ್ನಲ್ಲಿ ಇದೆಲ್ಲ ಕಾಮನ್. ಆದ್ರೆ ಕನ್ನಡದ ಪಾಲಿಗೆ ಈ ತರದ ಘಟನೆಗಳು ಎಂದೂ ನಡೆದಿಲ್ಲ, ಈಗಲೂ ಆಗಿಲ್ಲ. ಆದ್ರೆ ಸುಖ ಸುಮ್ಮನೆ ಇಲ್ಲ ಸಲ್ಲದ ಕಮೆಂಟ್ ಮಾಡ್ತಾರಲ್ಲ, ನಿಜಕ್ಕೂ ಅಸಹ್ಯ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.